ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನೋಡಿ, ಇವತ್ತು ಏನಪ್ಪ ವಿಶೇಷವಾದ ಒಂದು ಸ್ಟೋರಿ ಅಪ್ಪ ಅಂತಂದರೆ, ಇವತ್ತು ನಾನು ಬೆಳಗ್ಗೆಯಿಂದ ಏನೆಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ಹೋಗಿದ್ದೇನೆ ಅಂದರೆ, ಮುಂಜಾನೆ ಎದ್ದ ತಕ್ಷಣ ಎಲ್ಲ ಮನೆಯನ್ನು ಕಸವನ್ನು ಬಳಿದು, ಬಾಂಡಿ ತಿಕ್ಕಿ, ಅಡುಗೆ ಮಾಡಿ, ಹುಡುಗರಿಗೆ ಟಿಫಿನ್ ಕಟ್ಟಿ, ಆಮೇಲೆ ಒಂದು ಸ್ವಲ್ಪ ಒಂದು 5 ಮನೆ ಸರ್ವೆ ಮಾಡೋದಿತ್ತು. ಏನು ಸರ್ವೆ ಅಪ್ಪ ಅಂತಂದರೆ, BP, sugar, heart, cancer ಇನ್ನಿತರ ಕಾಯಿಲೆಗಳ ಬಗ್ಗೆ ಒಂದು ಮಾಹಿತಿಯನ್ನು ತಗೊಳ್ಬೇಕಿತ್ತು. ಗೃಹ ಆರೋಗ್ಯ ಯೋಜನೆ ಬಗ್ಗೆ ಸರ್ವೆ ಮಾಡಲು ಹೋಗಿ ಒಂದು 5 ಮನೆ ಸರ್ವೆಯನ್ನು ಮಾಡಿಕೊಂಡು ಬಂದೆ. ಬಂದಾದ ತಕ್ಷಣ 11 ಗಂಟೆಗೆ ಗುಲ್ಬರ್ಗಕ್ಕೆ ಹೋಗಿದ್ದೆ. ಗುಲ್ಬರ್ಗಕ್ಕೆ ಯಾಕೆ ಹೋಗಿದ್ದೆ ಅಪ್ಪ ಅಂತಂದರೆ, ಒಂದು 2 ಮಕ್ಕಳದ್ದು ಬರ್ತ್ ಇಂಟರ್ವ್ಯೂ ಮಾಡಿ ಹಾಕೋದಿತ್ತು. ಅದಕ್ಕೋಸ್ಕರ ಅದು ಕೋರ್ಟ್ಲಿಂದ ಜಜ್ಮೆಂಟ್ ಆಗಿದ್ದು, ಅದಕ್ಕೋಸ್ಕರ ತಹಸೀಲ್ ಆಫೀಸ್ಗೆ ಹೋಗಿ ಟೈಪಿಂಗನ್ನು ಮಾಡಿಸಿ 2 ಹುಡುಗರದ್ದು ಬರ್ತ್ ಜನನವನ್ನು ಹಾಕಿ, ಮತ್ತೆ ಬಟ್ಟೆ ಶಾಪಿಗೆ ಹೋದೆ. ಬಟ್ಟೆ ಶಾಪಿಗೆ ಹೋಗಿ ಯಾವ್ಯಾವ ಬಟ್ಟೆಗಳನ್ನು ತಂದಿದ್ದೇನೆ ಅಂತ ನಿಮಗೆ ವಿಡಿಯೋ ಮುಖಾಂತರ ತೋರಿಸುತ್ತೇನೆ. ಹಾಗಾಗಿ ಸ್ನೇಹಿತರೆ, ಅದು ಬಟ್ಟೆಯನ್ನು ತಗೊಂಡು ಮತ್ತೆ ರಿಟರ್ನ್ ನಮ್ಮ ಮನೆಗೆ ಊರಿಗೆ ಬಂದೀನಿ. ಅದಕ್ಕೋಸ್ಕರ ಇವತ್ತು ಈ ಒಂದು ವಿಡಿಯೋ ನಿಮ್ಮ ಹತ್ರ ಹಂಚ್ಕೊಳ್ಬೇಕನ್ನೋ ಒಂದು ಆಸೆ ಬಹಳ ಆಯಿತು. ಅದಕ್ಕೋಸ್ಕರ ಈ ಒಂದು ವಿಡಿಯೋ ನಿಮ್ಮನ್ನು ಹಾಕ್ತೀನಿ. ಪೂರ್ತಿ ಕೊನೆವರೆಗೆ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ಹಾಗೆ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗ್ತದಂತ ಭಾವಿಸೀನಿ. ಇಷ್ಟ ಆಗ್ತದೆ ಬಿಡ್ತದೋ ನನಗೆ ಗೊತ್ತಿಲ್ಲ. ನಾನು ಮಾಡ್ತಕ್ಕಂಥ ಒಂದು ವಿಡಿಯೋಗಳನ್ನು ನಿಮಗೆ ತೋರಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗಾಗಿ ಸ್ನೇಹಿತರೆ, ಬನ್ನಿ ನೋಡೋಣ ಯಾವ ರೀತಿಯಾಗಿ ನಾನು ಇವತ್ತು ಏನೇನನ್ನ ಕೆಲಸ ಹೇಗೆ ಹೇಗೆ ಮಾಡಿದ್ದೇನೆ ಅಂತ ವಿಡಿಯೋ ಮುಖಾಂತರ ನೋಡೋಣ ಬನ್ನಿ. ಹಾಯ್ ನೋಡಿ ಸ್ನೇಹಿತರೆ, ಹೇಳಿದ್ನಲ್ಲ ಇವಾಗ ನಾನು ಗುಲ್ಬರ್ಗಕ್ಕೆ ಹೋಗಿ ಏನು ಶಾಪಿಂಗ್ ಮಾಡ್ಕೊಂಡು ಬಂದೀನಿ ಅಂತೇಳಿ. ಕಾಣಿಸ್ತಾ ಇದೆ ಅಲ್ವಾ? ಇವು ಇರ್ಕಲ್ ಸೀರೆ ಅಂತಾರ. ಇವು ಜಾಸ್ತಿಯಾಗಿ ವಯಸ್ಸಾದವರೇ ಉಡ್ತಾರ. ಇವು ಈ ಕಲರ್ದೊಂದು ಸೀರೆ ತಂದಿದ್ದೇನೆ. ಮತ್ತು ಬೇರೆ ಬೇರೆ ಸೀರೆ ಕೂಡ ತಂದೀನಿ. ಕಾಣಿಸ್ತಾ ಇದೆ ಅಲ್ವಾ, ಇರ್ಕಲ್ ಅಂತೇಳಿ. ಇದು ಪ್ಲೇನ್ ಒಳಗದ. ಆದ್ರೆ ಇದು ಓಪನ್ ಮಾಡಿ ತೋರಿಸಲ್ಲ, ಯಾಕಂದ್ರೆ ಆ ಥರ ಗಳಿಗೆ ಬರಂಗಿಲ್ಲ. ಮತ್ತು ನೋಡಿ, ಇದು ಕಡ್ಡಿ ಸೀರೆ ಅಂತಾರಲ್ಲ, ಇದು ಕೂಡ ಇವತ್ತು ಶಾಪಿಂಗ್ ಮಾಡ್ಕೊಂಡು ಬಂದೀನಿ. ಕಾಣಿಸ್ತಾ ಇದೆಯಲ್ಲ, ಇವೇ ಒಂದು 3-4 ಅಂದ್ರೆ ಎಷ್ಟು ಹೋಗ್ತಾ ಅಷ್ಟು ತೊಗೊಂಡು ಬಂದೀನಿ. ಆಮೇಲೆ ನೋಡಿ, ಇದು ಒಂದು ಬಟ್ಟಿ ಎದಕ್ಕಪ್ಪ ಅಂತಂದರೆ ಸ್ವಲ್ಪ ಐರನ್ ಮಾಡೋದಿದೆ, ಅದಕ್ಕೋಸ್ಕರ ಇದು ಬಟ್ಟೆ ತಂದೀನಿ. ಆಮೇಲೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಚೈನಾ ಸಿಲ್ಕ್ ಸೀರೆಗಳು ಅಂತಾರಲ್ಲ, ಇವು ಎಷ್ಟು ಚಂದವಾದ ನೋಡಿ ಸೀರೆ ತೋರಿಸ್ತೀನಿ ನಿಮಗೆ ನಾನು. ಬಿಚ್ಲಿಕ್ಕೆ ಬರ್ಲಾಗ್ಯಾವ ಗಂಟು ನೋಡೋಣ ಒಂದು ಸ್ವಲ್ಪ. ಅಂದರೆ ಇವು ಸಾದಾ ಸೀರೆ ಇರ್ತಾವೆ, ಇವೇನು ಅಂತ ಸ್ಟ್ಯಾಂಡರ್ಡ್ ಇರಂಗಿಲ್ಲ. ಸಣ್ಣ ಪುಟ್ಟ ಕಾರ್ಯಕ್ರಮಕ್ಕೆ ಹೋಗ್ತಾರೆ ಇವು.
ಕಾಣಿಸ್ತಾ ಇದೆಯಲ್ಲ, ಎಷ್ಟು ರೆಡ್, ಎಷ್ಟು ಮಸ್ತ್ ಅದಲ್ವಾ? ಈ ಥರ ನಾನು ಇವತ್ತು ಗುಲ್ಬರ್ಗಕ್ಕೆ ಹೋಗಿ ಶಾಪಿಂಗ್ ಮಾಡಿಕೊಂಡು ಬಂದೀನಿ ಸ್ನೇಹಿತರೆ, ನೋಡಿ.